ಇತ್ತೀಚಿನ ದಿನಗಳಲ್ಲಿ ಆ ಟಿ.ವಿ. ಮುಂದೆ ಕೂತ್ಕೊಂಡ್ರೆ ತಲೆ ಎಲ್ಲ ಕೆಟ್ಟು ಹುಚ್ಚಾಸ್ಪತ್ರೆ, ರೇಡಿಯೋಗಳು ಹಾಕಿದ್ರೆ ರೇಡಿಯೋಗಳು ಒಂಥರ, ಎಲ್ಲೂ ಈ ಥರ ಒಂದು ಇಂಪಾದ ಧ್ವನಿ, ಒಳ್ಳೆ ಸಾಹಿತ್ಯ, ಒಳ್ಳೆ ಸಂಗೀತ ಇವೆಲ್ಲ ಒಂಥರ ಮಾಯ ಆಗ್ಬಿಟ್ಟಿದೆ. ಇಂಥ ಒಳ್ಳೆ ಹಾಡು ಕಿವಿಗೆ, ಅಂಥ ಒಳ್ಳೆ ದೃಶ್ಯ ಹೃದಯಕ್ಕೆ, ಇದೆರಡೂ ತೋರಿಸ್ಬಿಟ್ಟ ಮೇಲೆ ಮಾತಾಡೋಕ್ಕಿನ್ನೇನೂ ಇಲ್ಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಆ ಟಿ.ವಿ. ಮುಂದೆ ಕೂತ್ಕೊಂಡ್ರೆ ತಲೆ ಎಲ್ಲ ಕೆಟ್ಟು ಹುಚ್ಚಾಸ್ಪತ್ರೆ, ರೇಡಿಯೋಗಳು ಹಾಕಿದ್ರೆ ರೇಡಿಯೋಗಳು ಒಂಥರ, ಎಲ್ಲೂ ಈ ಥರ ಒಂದು ಇಂಪಾದ ಧ್ವನಿ, ಒಳ್ಳೆ ಸಾಹಿತ್ಯ, ಒಳ್ಳೆ ಸಂಗೀತ ಇವೆಲ್ಲ ಒಂಥರ ಮಾಯ ಆಗ್ಬಿಟ್ಟಿದೆ. ಥಿಯೇಟ್ರಿಗೆ ಹೋದ್ರೂ ಸಿಗಲ್ಲ, ರೇಡಿಯೋಲೂ ಸಿಗಲ್ಲ, ಮನೇಲೂ ಸಿಗಲ್ಲ, ಟಿವಿಲೂ ಸಿಗಲ್ಲ. ನಿಜವಾಗ್ಲೂ ಇದೊಂದು ಅದ್ಭುತವಾದ ಫಂಕ್ಷನ್ನು. ಈ ಒಂದು ಸಮಾರಂಭದಲ್ಲಿ ಎಲ್ಲ ತುಂಬ ಜನ ಮೇಧಾವಿಗಳಿದ್ದಾರೆ. ನಾನೇನಂತ ದೊಡ್ಡ ಹಂಸಲೇಖ ಅವರಾಗಲಿ ಲಕ್ಷ್ಮಣರಾವ್ ಅವ್ರ ಮುಂದೆ ನಾನು ಇನ್ನೂ ಕಲಿತಾ ಇದ್ದೀನಿ ABCD. ನಿಜವಾಗ್ಲೂ ಈ ಒಂದು ಸಮಾರಂಭ ಅರ್ಥಪೂರ್ಣವಾದದ್ದು. ಮೊದಲನೇದಾಗಿ 3 in 1 ಇದೆ ಇಲ್ಲಿ. ಯಾಕೆಂದರೆ ಅವರ birthday, sir happy birthday to you sir. ಎರಡನೇದು ಅವ್ರ ವೈಫ್ my fair lady, ಇವರಿಗೆ ಬ್ಲ್ಯಾಕ್ ಲೇಡಿ ಒಂದು ಕೈಗೆ ಬಂದಿದೆ, ಫಿಲಮ್ ಫೇರ್ ಅವಾರ್ಡು. ಹೀಗೆ ಈ ಒಂದು ಫಂಕ್ಷನ್ನಲ್ಲಿ ತುಂಬ ಸಂತೋಷ ಆಯಿತು ನನಗೆ. ಈಗ ಒಂಥರ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾ ಇದ್ದೀನಿ. ನನಗೆ ನಮ್ಮ ರಿಚರ್ಡ್ ಲೂಯಿಸ್ ಅವರು ಭಾಳ ಸ್ನೇಹಿತರು. ನಾವು ಅವರು ಒಂದು 5-6 ಪಿಕ್ಚರ್ ಕೆಲಸ ಮಾಡಿದ್ದೀವಿ. ಬೆಳಿಗ್ಗೆ ಎಲ್ಲ ನಮ್ಮ ಡಿಸ್ಕಷನ್ನು, ಗಲಾಟೆ, ಮುನಿಸ್ಕೊಳ್ಳೋದು, ಅವ್ರು ನಾನು ಹೊರ್ಟೋಗ್ತೀನಿ ಬೆಂಗಳೂರಿಗೆ ಅನ್ನೋದು, ಈ ಥರ ಎಲ್ಲ ಆದಮೇಲೆ ಸಾಯಂಕಾಲ ಕೂತಾಗ ಅವರು ಈ ಜಾಲಿ ಬಾರಿನ ಹಾಡು ಹಾಡ್ತಾಯಿದ್ರು. ನನಗೆ ಅಲ್ಲಿವರೆಗೂ ಗೊತ್ತಿರಲಿಲ್ಲ ಇದು ಲಕ್ಷ್ಮಣ್ ರಾಯರು ಬರೆದಿದ್ದಾರೆ ಅಂತ. ನಾನು ಹೇಳ್ತಿರೋದು ಒಂದು 15 ವರ್ಷದ ಹಿಂದೆ. ಅದು ಕೇಳ್ಬಿಟ್ಟು ಅವ್ರಿಗೆ ದಿನಾ ನಾನು ಕೇಳೋದು, ಆ ಹಾಡು ಇನ್ನೊಂದು ಸರಿ ಹಾಡಿ, ಇನ್ನೊಂದು ಸರಿ ಹಾಡಿ ಅಂತ. ಆಮೇಲಿಂದ ಆ ಹಾಡನ್ನ ಕೇಳಿದ್ಮೇಲೆ ಎಂಥ ಒಳ್ಳೆ ಕಾನ್ಸೆಪ್ಟ್ ಬರ್ದಿದ್ದಾರೆ, ಇದನ್ನ ಎಲ್ಲಾದರೂ ಒಂದು ಪಿಕ್ಚರಲ್ಲಿ ಸೇರಿಸ್ಬೇಕಲ್ಲ ಅಂತ ಭಾಳ ವರ್ಷ ಎಲ್ಲೆಲ್ಲೋ ಟ್ರೈ ಮಾಡಿದೆ. ಎಲ್ಲೂ, ಯಾಕೆಂದರೆ ಅದನ್ನು ಎಲ್ಲಿ ಕಟ್ ಮಾಡಿ ಪೀಸಾಗಿ ಸೇರ್ಸೋಕ್ಕಾಗಲ್ಲ, ಅದು ಪೂರ್ಣವಾಗಿದ್ರೇ ಅದರ ಟರ್ನು, ಟ್ವಿಸ್ಟು, ಅದರ ಒಂದು ಕ್ಲೈಮ್ಯಾಕ್ಸು ಎಲ್ಲನೂ ತುಂಬ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆಮೇಲಿಂದ ಬೇರೆ ಯಾವುದೋ ಪಿಕ್ಚರಲ್ಲಿ ಬಂತು, ನಾನು ಅದರ ಆಸೆ ಬಿಟ್ಬಿಟ್ಟೆ. ಹೀಗೆ ಒಂದ್ಸರಿ ಪುಸ್ತಕ ಓದ್ತಾ ಇರಬೇಕಾದ್ರೆ ನನಗೆ ಒಂದು ಸ್ವಲ್ಪ ಈ ಕನ್ನಡದ ಸಾಹಿತ್ಯಗಳನ್ನ ಏನಾದರೂ ಮಾಡಿ ನಮ್ಮ ಸಿನಿಮಾದಲ್ಲಿ ತುರುಕಬೇಕು ಅಂತ ಹೇಳಿ ಈ ಬಾರೆ ರಾಜಕುಮಾರಿ ಹಾಡು ನನಗೆ ಭಾಳ ಇಷ್ಟ ಆಯಿತು.
ಸರಿ, ಇದನ್ನು ಹೆಂಗಾದರೂ ಮಾಡಿ ನಮ್ಮ ಪಿಕ್ಚರ್ಗೆ ಹಾಕಬೇಕು ಅಂತೇಳಿ ಹಂಸಲೇಖ ಹತ್ರ ಹೋಗಬೇಕು. ಈಗ ಹಂಸಲೇಖ ಅವರೇ ಒಬ್ಬರು ರೈಟ್ರು, ಅವ್ರ ಹತ್ರ ಹೋಗಿ ನಾನು ಲಿರಿಕ್ಸ್ ತೊಗೊಂಡೋಗಿ ಸರ್ ಈ ಲಿರಿಕ್ಸ್ಗೆ ಹಾಡು ಮಾಡಿ ಅಂತ ಹೇಳೋದು ಹೇಗೆ? ಯಾಕೆಂದರೆ ಒಂಥರ ಈ ನಮ್ಮ ಇಂಡಸ್ಟ್ರಿ ಇವತ್ತೆಲ್ಲ ಬದುಕಿರೋದೇ ಈಗೋನಿಂದ, ಈಗೋ ಬಿಟ್ಬಿಟ್ಟು ಯಾರು ಕೆಲಸ ಮಾಡ್ತಾಯಿಲ್ಲ. ಅಂಥದ್ರಲ್ಲಿ ನಾನು ಹೋಗಿ ಹಂಸಲೇಖ ಅವ್ರು ಹೇಳಿದಾಗ, ಖಂಡಿತ ಸರ್ ಮೀಟ್ ಮಾಡೋಣ, ಕರೆಸಿ ಅಂತೇಳಿ ನಾನು ಅವರನ್ನು ಕರೆಸಿ ಕಂಪೋಸಿಂಗಿಗೆ ಕೂತ್ಕೊಂಡ್ವಿ. ಸೊ ಕಂಪೋಸಿಂಗೆಲ್ಲ ಕೂತ್ಕೊಂಡಾಗ ಸ್ವಲ್ಪ ಅವ್ರ ಕಲರು ಸ್ವಲ್ಪ ಇವ್ರ ಕಲರು ಕಾಣಿಸ್ತಾ ಇತ್ತು. ಸೊ ಮಧ್ಯ ಡೈರೆಕ್ಷನ್ ಆದವನು ಅದು ಎರಡೂ ಮ್ಯಾಚ್ ಮಾಡಿ ಇಬ್ಬರನ್ನು ಒಂದು ಇದಕ್ಕೆ ನಮ್ಮ ಆಗೋ ಕೆಲಸ ಆಗಬೇಕು ಅಂದ್ಬಿಟ್ಟು ಅವರಿಬ್ಬರನ್ನು ಪ್ಯಾಸಿಫೈ ಮಾಡಿ ಈ ಲೆಟ್ರ್ ಹಾಗಾಗ್ಬೋದು, ಆ ಲೆಟ್ರ್ ಹೀಗಾಗ್ಬೋದು ಅಂಥೇಳಿ ಒಂದು ಒಳ್ಳೆ ಹಾಡು ಮಾಡಿದ್ವಿ. ಆ ಹಾಡು ತುಂಬ ಅದ್ಭುತವಾಗಿ ಹಿಟ್ಟಾಯಿತು. ಪಿಕ್ಚರ್ 100 ಡೇಸ್ ಹೋಯಿತು, ಅದಕ್ಕೂ ಫಿಲ್ಮ್ ಫೇರ್ ಅವಾರ್ಡ್ ಬಂತು. ಹೀಗೆ ಎಲ್ಲರೂ ಒಂದು ಹೊಸದು ಮಾಡುವಾಗ ಕೆಲವು ಅಡಚಣೆಗಳು ಬರುತ್ತೆ, ಅದನ್ನು ಮೀರಿ ನಾವು ಮಾಡಿದಾಗ ಅದು ಖಂಡಿತ ಒಂದು ಒಳ್ಳೆ ಕೆಲಸ ಆಗುತ್ತೆ. ಓ, 100 ವರ್ಷ ಆಯ್ತು. ರಿಚರ್ಡ್ ಲೂಯಿಸ್ ಅವ್ರು ಈಗ ಹೇಳ್ತಾ ಇದ್ದೆ, ಜಾಲಿಬಾರ್ ಹಾಡು ನೀವು ಹಾಡಿ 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 ಅಷ್ಟಕ್ಕೆ ಸರಿ ಕೇಳಿದ್ದೀನಿ ನಿಮ್ಮ ಹತ್ರ ಅಂತ. ಸೊ ಭಾಳ ಸಂತೋಷ. Welcome Richard Louis ಅವರೇ, welcome. ನನಗೆ ಏಕೆ ಈ ಸಾಹಿತಿಗಳು, ಸಂಗೀತಗಾರರು ಇವ್ರನ್ನೆಲ್ಲ ಕಂಡ್ರೆ ಭಾಳ ಇಷ್ಟ. ಯಾಕೆಂದರೆ ಮೊದಲಿಂದ ನಮ್ಮ ತಂದೆಯವರು ಮಹಾತ್ಮ ಪಿಕ್ಚರ್ಸಲ್ಲಿ ನನಗೆ ಕೆಲಸ ಕಲಿಸಿದ್ದೆ ಗ್ರಾಮಫೋನ್ ರೆಕಾರ್ಡ್ನ ಆ ಕಾಲದಲ್ಲಿ ತಿರುಗಿಸೋ ಕೆಲಸ ನಂದು. ರೈಟರು, ಮ್ಯೂಸಿಕ್ ಡೈರೆಕ್ಟ್ರು ರಾಜನ್ ನಾಗೇಂದ್ರ, ಹುಣಸೂರು ಕೃಷ್ಣಮೂರ್ತಿಯವರೆಲ್ಲ ಕೂತಿರೋರು. ಅವ್ರಿಗೆ ಆವಾಗಿನ ಕಾಲದಲ್ಲಿ ಜಾಸ್ತಿ ಟ್ಯೂನ್ ಹೊಸಾದು ಮಾಡ್ತಿರಲಿಲ್ಲ, ಹಳೆ ಟ್ಯೂನ್ಗಳನ್ನೇ ತಗೊಂಡು ಯಾವುದು ಪಾಪ್ಯುಲರ್ ಇರುತ್ತೋ ಅದ್ರ ರೆಕಾರ್ಡ್ ಬಂದಿರುತ್ತೋ ಅದಕ್ಕೆ ಲಿರಿಕ್ಸ್ ಬರೆಯೋದು. ಸೊ ಅಲ್ಲಿಂದ ನನ್ನ ಕೆಲಸ ಶುರುವಾಗಿ ಅಲ್ಲಿಂದ ನಾನು ಈ ಕಾಳಿಂಗರಾವ್ ಫಿಲಮ್ ಮಾಡಬೇಕು ಅಂತ ಭಾಳ ಆಸೆಪಟ್ಟು ಸ್ಕ್ರಿಪ್ಟ್ ಮಾಡಿದ್ವಿ. ಹಂಸಲೇಖ ಅವರು ಹಾಡು ಅದ್ಭುತವಾಗಿ ಮಾಡಿದ್ದಾರೆ, 9-10 ಹಾಡು. ಸರ್ ಅದೇನೋ ಕಾರಣಾಂತರದಿಂದ ಈ ಕರೋನಾ ಅದು ಇದು ಬಂದು ಸ್ವಲ್ಪ ಹೋಯಿತು. ಅದರಲ್ಲಿ ಕೆಲವು ರಿಸರ್ಚ್ ಮಾಡುವಾಗ ಭಾಳ ಎಂತೆಂಥ ವಿಷಯಗಳು ಇದೆ ನಮ್ಮ ಕನ್ನಡದಲ್ಲಿ, ನಾವು ಇನ್ನೂ ಅದನ್ನೆಲ್ಲ ಯಾತಕ್ಕೆ ಉಪಯೋಗಿಸ್ಕೊತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ನಮ್ಮಲ್ಲಿ ಕೇಳಿದ್ರೆ ಕತೆನೇ ಇಲ್ಲ ಅಂದ್ಬಿಡ್ತಾರೆ, ಪುಸ್ತಕಗಳೇ ಓದಿರಲ್ಲ. ಆಮೇಲೆ ಈ ಕತೆ ಯಾರು ನೋಡ್ತಾರೆ ಸರ್ ಈಗ ಅನ್ನೋದು. ಸೊ ಯಾರು ನೋಡೋದಿಲ್ಲ, ನಾವು ನೋಡೋಂಗೆ ಮಾಡಬೇಕಾದ್ ನಮ್ಮ ಕರ್ತವ್ಯ, ಅದಕ್ಕೆ ಡೈರೆಕ್ಟ್ರು ಅಂತ ಹೇಳೋದು. ಸೊ ಅದರಲ್ಲಿ ನಾನು ರಿಸರ್ಚ್ ಮಾಡುವಾಗ ಕಾಳಿಂಗರಾಯರು ಒಂದು ದಿವಸ ಮೈಸೂರಿನಲ್ಲಿ ಇರ್ತಾರೆ.
ಕಾಳಿಂಗರಾಯರು ಅವತ್ತಿನ ದಿವಸಕ್ಕೆ ಈ ಹಾಡುಗಳೆಲ್ಲ ಬರೀ ಪುಸ್ತಕದಲ್ಲೇ ಇರುತ್ತೆ. ಇಳಿದು ಬಾ ತಾಯಿಳಿ, ಇಳಿದು ಬಾ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ, ಈ ಸಾಂಗ್ಸ್ ಎಲ್ಲ ಹೊರಗಡೆ ಬಂದೇ ಇರಲ್ಲ. ಅವರು ಹಾಡಿದ ಮೇಲೇ ಅದಕ್ಕೆ ಒಂದು ಎಲ್ಲ ಕಡೆ ಕೇಳಿಸ್ತಕ್ಕಾಯ್ತು. ಸೊ ಗೋಪಾಲಕೃಷ್ಣ ಅಡಿಗರಿಗೆ ಏನಾಯಿತು, ಕುವೆಂಪು ಅವ್ರದ್ದು ಬರ್ತಾ ಇದೆ, ರಾಜರತ್ನಮ್ದವ್ರು ಬರ್ತಾ ಇದೆ, ಕುವೆಂಪು ಅವ್ರದ್ದು ಇದು ಅಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ ಹಾಡು ಹಾಗೆ ಅಂದ್ಬಿಟ್ಟು ಅವ್ರದ್ದು ಹಾಡು ಇವ್ರು ಕೊಡಬೇಕು ಅಂತ ಭೇಟಿ ಮಾಡಬೇಕು ಅಂತ ಕೇಳಿದ್ರಂತೆ. ಅವರು ಮೈಸೂರಿಗೆ ಬನ್ನಿ, ನಾನು ಮೈಸೂರಲ್ಲಿ ಇರ್ತೀನಿ ಅಂತ. ಸರಿ, ಅಲ್ಲಿ ಉಡುಪಿ ಹೋಟ್ಲ್ ಅಂತ ಒಂದಿತ್ತು, ಅಲ್ಲಿ ಕರೆದ್ರಂತೆ ಗೋಪಾಲಕೃಷ್ಣ ಅಡಿಗರನ್ನ. ಕರೆದು ಎರಡು ವಡೆ ತಗೊಂಬ ಅಂತ ಹೇಳಿದ್ರಂತೆ. ಅವನು ವಡೆ ತಂದಾಗ ಅದರಲ್ಲಿ ಎರಡು ಪೇಪರ್ ಮೇಲೆ ಆ ವಡೆ ಇಟ್ಬಿಟ್ಟು ಕೊಟ್ಟು ಒಂದು ಕೋಲ್ಡ್ ಬಾದಾಮಿ ಹಾಲು, ನಿಮ್ಗೇನು ಬೇಕು ಅಂತ ಕೇಳಿದ್ರಂತೆ. ಸರ್, ನಾನು ಬಿಸಿ ಆ ಕಾಫಿಗಳು, ನೀನೇನು ಆಡಬೇಕಾಗಿಲ್ಲ, ನಾನು ಆಡಬೇಕಾಗಿರೋದು, ನಾನೇ ಕೋಲ್ಡ್ ಕುಡಿತಿದ್ದೀನಿ, ಕುಡಿ, ಇವೆಲ್ಲ ಯಾವುದು ಇದಿರಬಾರ್ದು ಅಂತೇಳಿ ಕೊನೆಗೆ ವಡೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಗೋಪಾಲಕೃಷ್ಣ ಅಡಿಗರು ಆ ವಡೆನಲ್ಲಿ ಇದ್ದ ಎಣ್ಣೆನ ತೆಗೆದು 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 ಪೇಪರ್ನಲ್ಲಿ ಬಿಸಾಕ್ತಿದ್ರಂತೆ. ಅದ್ಯಾಕಪ್ಪ ಬಿಸಾಕ್ತಿದ್ದೀರಾ, ನಾನು ಹಾಡ್ತಾ ಇರೋನು ಕೇರೆ ಮಾಡ್ತಿಲ್ಲ, ಒಂದಲ್ಲ ಇನ್ನೂ ನಾಲ್ಕು ವಡೆ ಸೇರ್ತೀನಿ, ಗಟ್ಟಿ ಮನ್ಸು ಮಾಡಿ ಹಾಡಿದ್ರೆ ಎಲ್ಲ ಆಗುತ್ತೆ ಅಂಥೇಳಿ. ಹಾಗೆ ಈ ಥರ ಬೇಕಾದಷ್ಟು ಅನೆಕ್ಡಾಟ್ಗಳು ಕುವೆಂಪು ಅವರು ಆಕಾಶವಾಣಿಲಿ ಕಾಳಿಂಗರಾಯರ ಬಗ್ಗೆ ಹೇಳಿದ್ದು. ಹೀಗೆ ಒಂದು ಸಾಹಿತ್ಯ, ಸಂಗೀತ, ಅದಕ್ಕೊಬ್ಬ ಸಿನಿಮಾ ನಿರ್ದೇಶಕ ಸೇರಿದ್ರೆ ಇವು ಮೂರು ಒಂದು ಸಂಗಮ ಆದರೆ ಪ್ರಯಾಗ್ರಾಜಲ್ಲಿರೋ ಸಂಗಮ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ದೊಡ್ಡ ಸಂಗಮ ಆಗುತ್ತೆ. ಹಾಗೆ ಇವತ್ತು ಬಹಳ ಒಂದು ಅದ್ಭುತವಾದ ಸಂಜೆ, ತುಂಬ ದಿವಸ ಆಗೋಗ್ಬಿಟ್ಟಿತ್ತು. ಏಕೆಂದರೆ ಇಂಥ ಒಂದು ಒಳ್ಳೆ ಹಾಡು, ಏಕೆಂದರೆ ಹಂಸಲೇಖ ಅವ್ರ ಬಗ್ಗೆ ಹೇಳೋದು, ಹಿಮಾಲಯದ ಬೆಟ್ಟದ ಬಗ್ಗೆ ಹೇಳೋದು ಎರಡೂ ಒಂದೇ. ಏಕೆಂದರೆ ಅವರು ಸಾಧನೆ ಮಾಡಿರೋದು, ಅವರ ಒಂದು ಮ್ಯೂಸಿಕ್ ಪವರು 25 ವರ್ಷ ಕರ್ನಾಟಕದಲ್ಲಿ ಇನ್ನೂ ಯಾರೂ ಆ ಲೆವೆಲ್ಗೆಲ್ಲ ಬರೋಕ್ಕಾಗಿಲ್ಲ. ಸುಮ್ಮನೆ ಹೇಳ್ತಾರೆ ಅಷ್ಟೇ. ಆದರೆ ಅವರು ಮಾಡಿರೋಂಥ ಹಾಡುಗಳು, ಅವರು ಮಾಡಿರೋಂಥ ಲಿರಿಕ್ಸು, ಅದ್ರ ಜೊತೆಗೆ ಲಕ್ಷ್ಮಣರಾಯರ ಹಾಡು, ಇವತ್ತಿನ ಹಾಡು ಕೂಡ ಎಂಥ ಆ ಮಿಣುಕುಳದ ಕಾನ್ಸೆಪ್ಟ್ ಇದೆಲ್ಲ, ನಿನ್ನ ದಾರಿ ನೀನು ಹುಡುಕೊಂಡು ಹೋಗುವಂತ, ಅದನ್ನು ಪ್ರತಿಯೊಬ್ಬರು ಲೈಫಲ್ಲಿ ನಾವು ಅಳವಡಿಸ್ಕೋಬೇಕು. ನಮ್ಮ ದಾರಿನ ನಾವೇ ಹುಡುಕೊಂಡು ಹೋಗ್ಬೇಕು, ಇನ್ನೊಬ್ರು ನಮ್ಮ ದಾರಿ ತೋರಿಸಲ್ಲ, ಇನ್ನೊಬ್ರು ತೋರಿಸಿದ್ರೆ ಹಳ್ಳಕ್ಕೆ ಹಾಕ್ಬಿಡ್ತಾರೆ. ಅದರಿಂದ ಭಾಳ ಹುಷಾರಾಗಿರ್ಬೇಕು. ಸೊ ಈ ಒಂದು ಸಂದರ್ಭದಲ್ಲಿ ಹಂಸಲೇಖ ಅವ್ರಿಗೆ, ಮತ್ತು ವೇದಿಕೆ ಮೇಲಿರೋ ಜೋಗಿ ಅವ್ರಿಗೆ, ನಮ್ಮ ಡೈರೆಕ್ಟರ್ ಅವ್ರಿಗೆ, ಶ್ರೀಧರ್ ಮೂರ್ತಿ ಅವ್ರಿಗೆ, ಎಲ್ಲರಿಗೂ ನಿಮಗೆ ಅಭಿಮಾನಿಗಳು, ಮತ್ತು ತುಂಬ ಸಂತೋಷ ಆಯಿತು. ಒಂದು ಅದ್ಭುತವಾದ ಹಾಡು ನೋಡಿದ್ದೀರಾ, ಮತ್ತೆ ಮನೆಗೆ ಹೋಗ್ತೀರಾ, ಮನೇಲಿ ಬೇರೆ ಎಲ್ಲ ನೋಡ್ತೀರಾ. ಆದ್ದರಿಂದ Thank you. ಮತ್ತೆ ಸೇರೋಣ, ಇದೇ ಥರದ ಫಂಕ್ಷನ್ಗಳು ಮಾಡಿ. ನಾವುಗಳೀಗ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ ಅಂತ ಹೇಳಿದ್ರೆ, ಈ ಥರ ಹಾಡುಗಳು ಎಲ್ಲೆಲ್ಲಿದೆ, ಒಳ್ಳೊಳ್ಳೆ ವಿಷಯಗಳನ್ನ ತಂದು ಜನಕ್ಕೆ, ಇನ್ನೇನು ಟಿವಿಯವ್ರು ನಮ್ಮನ್ನು ಕರೆಯಲ್ಲ, ಸಿನಿಮಾದವ್ರು ಸೇರಿಸಲ್ಲ, ಅಟ್ಲೀಸ್ಟ್ ಇಂಥ ವೇದಿಕೆಗಳಾದರೂ ಮಾಡಿ ಕರೆದು ಅಲ್ಲಿ ಅವ್ರಿಗೆ ರಂಜಿಸ್ಬೇಕು ಅಂತೇಳಿ ನಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.